ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೇಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ, ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸ್ತಾ, ಶ್ರೀ ಜಗನ್ನಾಥದಾಸಾರ್ಯರಿಂದ ರಚಿತವಾಗಿರುವಂತಹ 27 ನುಡಿಗಳ ಒಂದು ಕೃತಿ ಫಲವಿದು ಬಾಳ್ದುದಕ್ಕೆ. ಈ ಕೃತಿಯ ಯಥಾಮತಿ ಅರ್ಥಚಿಂತನೆಯನ್ನು ನೋಡ್ತಾ ಬರೋಣ. ಫಲವಿದು ಬಾಳ್ದುದಕ್ಕೆ ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ನಿನ್ನೆ ದಿವಸ ನಾವು ಫಲವಿದು ಬಾಳ್ದುದಕ್ಕೆ ಎನ್ನುವ ಅರ್ಥಚಿಂತನೆಯನ್ನು ನೋಡ್ಕೊಂಡು ಬಂದೆವು. ಇಂದು ಅನುಪಲ್ಲವಿಯಲ್ಲಿರುವಂತಹ ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ ಈ ಚಿಂತನೆಯನ್ನು ಯಥಾಮತಿ ನೋಡೋಣ. ಸಿರಿನಿಲಯನ, ಇಲ್ಲಿ ಸಿರಿ ಅಂದರೆ ಶ್ರೀ ಮಹಾಲಕ್ಷ್ಮೀ ದೇವಿ, ನಿಲಯನ ಅಂದರೆ ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಆವಾಸಕ್ಕೆ ಯೋಗ್ಯವಾಗಿರುವಂತಹ ಅಥವಾ ಆ ಮನೆಯನ್ನು ಮಾಡಿಕೊಂಡಿರುವಂಥವರು ಯಾರು? ಅವರೇ ಭಗವಂತ ಶ್ರೀಹರಿ. ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಆವಾಸಕ್ಕೆ ಯೋಗ್ಯವಾದ ವೃಕ್ಷಸ್ಥಳವನ್ನು ಹೊಂದಿರತಕ್ಕಂಥವರು, ವೃಕ್ಷಸ್ಥಳವನ್ನು ಉಳ್ಳಂಥವರು. ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಅಂತರ್ಗತನಾಗಿರ್ತಕ್ಕಂಥವರು ಯಾರು? ಅವರೇ ಭಗವಂತ. ಶ್ರೀ ಮಹಾಲಕ್ಷ್ಮೀ ದೇವಿಯರೇ ಗೃಹ ಸ್ಥಾಪನ್ನವಾಗಿರುವಂತಹ ನಿಲಯರು ಯಾರು? ಅವರು ಶ್ರೀಹರಿ. ಹಾಗಾದರೆ ಇಲ್ಲಿ ಭಗವಂತನನ್ನು ಸ್ತುತಿಸಬೇಕು ಅಂದರೆ ಶ್ರೀ ಮಹಾಲಕ್ಷ್ಮೀ ಗೋಳಾಂಕಾಂತರವಾಗಿಯೇ ಚಿಂತನೆಯನ್ನು ಮಾಡಬೇಕು ಅನ್ನುವಂತಹದ್ದನ್ನು ಇಲ್ಲಿ ಶ್ರೀ ದಾಸವರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದರೊಟ್ಟಿಗೆ ಈ ಒಂದು ಅನುಪಲ್ಲವಿಯಲ್ಲಿ ಆಮುಷ್ಮಿಕ ಫಲವನ್ನು ಪಡೆಯುವುದು ಹೇಗೆ ಎನ್ನುವುದನ್ನು ಹೇಳ್ತಾ ಇದ್ದಾರೆ. ಶ್ರೀ ಮಹಾಲಕ್ಷ್ಮೀ ದೇವಿಯರ ಅಂತರ್ಗತನಾಗಿರ್ತಕ್ಕಂತಹ ಶ್ರೀಹರಿಯನ್ನು ಪ್ರಾರ್ಥನೆ ಮಾಡಬೇಕು. ಹಾಗೆಯೇ ಶ್ರೀಹರಿಯನ್ನು ಪ್ರಾರ್ಥನೆ ಮಾಡಬೇಕು ಅಂದರೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಗೋಳಕಾಂತರ್ಗತನಾಗಿರ್ತಕ್ಕಂತಹ ಶ್ರೀಹರಿಯನ್ನು ಪ್ರಾರ್ಥಿಸಬೇಕು. ನೋಡಿ, ಈ ಸಿರಿಯೊಡತಿಯಾಗಿರುವಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೂ ಹಾಗೆಯೇ ಜಗದೊಡೆಯನಾಗಿರ್ತಕ್ಕಂತಹ ಶ್ರೀಹರಿಗೂ ಅನ್ಯೋನ್ಯವಾಗಿರ್ತಕ್ಕಂತಹ ಆ ದಾಂಪತ್ಯದ ಬಂಧ ಇದೆಯಲ್ಲ, ಅದರೊಟ್ಟಿಗೆನೇ ನಾವು ಪ್ರಾರ್ಥನೆ ಮಾಡಿದಾಗ ಮಾತ್ರ ಆಮುಷ್ಮಿಕ ಫಲ ಸಿಗಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇದ್ದಾರೆ. ಭಗವಂತನಿಗೆ ಶ್ರೀಧಃ, ಶ್ರೀಕರ, ಶ್ರೀಶಃ, ಶ್ರೀನಿವಾಸ ಅಂತ ಅನೇಕ ಹೆಸರುಗಳಿವೆ. ಯಾಕೆ? ಭಗವಂತನನ್ನು ಶ್ರೀ ಮಹಾಲಕ್ಷ್ಮಿಯ ಗೊಳಕಾಂತರ್ಗತವಾಗಿಯೇ ಚಿಂತಿಸಬೇಕು ಅನ್ನುವುದಕ್ಕೆ. ಇನ್ನು ಈ ಒಂದು ಕೃತಿಯಲ್ಲಿ ದಾಸಾರ್ಯರು ಶ್ರೀ ಮಹಾಲಕ್ಷ್ಮೀ ದೇವಿಯರನ್ನು ಮೊದಲು ಮಾಡಿಕೊಂಡು ಭಗವಂತನ ಚಿಂತನೆಯನ್ನು ಮಾಡುವುದಕ್ಕಾಗಿ ಶ್ರೀಕಾರ ಹಾಕಿದ್ದಾರೆ, ಅಂದರೆ ಪ್ರಾರಂಭ ಮಾಡಿದ್ದಾರೆ. ನಾವು ಸಾಮಾನ್ಯ ಅರ್ಥದಲ್ಲಿ ಶ್ರೀಕಾರ ಹಾಕಿ ಅಂತ ಹೇಳ್ತೇವೆ, ಅಂದರೆ ಪ್ರಾರಂಭಿಸ್ತಾ ಇದ್ದಾರೆ. ಅನುಪಲ್ಲವಿಯಲ್ಲಿ ಫಲವಿದು ಬಾಳ್ದುದಕ್ಕೆ ಎನ್ನುವಂತಹ ಈ ಜೀವನ, ನಮ್ಮ ನಶ್ವರವಾಗಿರುವಂತಹ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುವಂತಹ ಬಗೆ ಹೇಗಿದೆ, ಸಿರಿನಿಲಯನ ಚಿಂತನೆ ಮಾಡಿ ಅಂತ ಹೇಳುವುದಕ್ಕೆ ಶ್ರೀಕಾರ ಹಾಕ್ತಾ ಇದ್ದಾರೆ ಅಂತ ಪ್ರಾರಂಭ ಮಾಡ್ತಾ ಇದ್ದಾರೆ. ಇನ್ನು ಇನ್ನೊಂದು ಅರ್ಥದಲ್ಲಿ, ಸಾಮಾನ್ಯ ಅರ್ಥದಲ್ಲಿ ಒಂದು ಗಾದೆ ಮಾತಿದೆ, ಶಂಖದಿಂದ ಬಂದ್ರೇನೆ ತೀರ್ಥ ಅಂತ. ಇದು ಅತ್ಯಂತ ಪವಿತ್ರತೆಯನ್ನು ತೋರಿಸುವುದಕ್ಕೆ ಹೇಳಿರ್ತಕ್ಕಂತಹ ಮಾತು. ಶಂಖದಿಂದ ಬಂದರೆ ತೀರ್ಥ. ತೀರ್ಥ ಅನ್ನುವಂತಹದ್ದು ಪವಿತ್ರವಾಗಿರುವಂತಹದ್ದು. ಆದರೆ ಅದು ಬರೋದು ಹೇಗೆ ಅಥವಾ ಅದು ಉತ್ಪನ್ನವಾಗುವುದು ಹೇಗೆ ಅಂದರೆ, ಅಲ್ಲಿ ಯದ್ಯಪಿ ಭಗವಂತನ ಒಂದು ಪೂಜೆ ಮಾಡಿದಾಗ, ಅಭಿಷೇಕ ಮಾಡಿದಾಗ ಬರುವಂತಹದ್ದು ತೀರ್ಥ ಅಂತ ಹೇಳ್ತೇವೆ. ಆದರೆ ಅದು ಶಂಖದಿಂದ ಬರಬೇಕು. ಯಾಕೆ ಶಂಖದಿಂದ ಬರಬೇಕು ಅಂತ ಹೇಳ್ತಾರೆ ಅಂದರೆ, ಶಂಖದಲ್ಲಿ ಶ್ರೀ ಮಹಾಲಕ್ಷ್ಮಿಯ ಆವಾಸ ಸ್ಥಾನವಿದೆ. ಆದ್ದರಿಂದ ಪೂಜೆ ಮಾಡುವಾಗ ಶಂಖಕ್ಕೂ ಕೂಡ ಅಷ್ಟೊಂದು ಮಹಾತ್ಮೆಯನ್ನು ಕಲ್ಪಿಸಿದ್ದಾರೆ. ಶಂಖದೊಂದಿಗೆ, ಅದಕ್ಕೆ ಶಂಖದಿಂದಲೇ ಬಂದರೆ ತೀರ್ಥ, ಶಂಖದಿಂದ ಬರಬೇಕು. ನಾವು ಸಾಮಾನ್ಯ ಅರ್ಥದಲ್ಲಿ ಬೇರೆ ಇನ್ನೇನೋ ಊಹೆ ಮಾಡ್ಕೊಳ್ತಾ ಇದ್ದೇವೆ, ಕುಹಕವಾಗಿ ಆಡುವುದಕ್ಕೆ ಬಳಸ್ತಾ ಇದ್ದೇವೆ. ಆದರೆ ಇರುವ ಉದ್ದೇಶ, ಆ ಮಾತಿನ ಒಂದು ಉದ್ದೇಶವೇ ಬೇರೆ ಇದೆ. ಶ್ರೀ ಮಹಾಲಕ್ಷ್ಮೀ ದೇವಿಯ ಒಂದು ಚಿಂತನೆಯೊಂದಿಗೆ ಪೂಜೆ ಆಗಬೇಕು, ಭಗವಂತನ ಪೂಜೆ ಆಗಬೇಕು ಅಂತಕ್ಕಂತಹದ್ದು. ಮತ್ತು ಇನ್ನು ಯಾಕೆ ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಅಷ್ಟೊಂದು ಪ್ರಾಮುಖ್ಯತೆ? ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಆ ಒಂದು ಸಾಮರ್ಥ್ಯ ಇದೆ. ಏನು ಸಾಮರ್ಥ್ಯ ಅಂದರೆ, ಶ್ರೀ ಭಗವಂತನನ್ನು, ಶ್ರೀ ಹರಿಯನ್ನು ಮುಟ್ಟಿ ಪೂಜಿಸುವ ಸಾಮರ್ಥ್ಯ ಅವರೊಬ್ಬರಿಗೆ ಇರೋದು. ಉಳಿದ ಬ್ರಹ್ಮಾದಿ ದೇವತೆಗಳು ಎಲ್ಲರಿಗೂ ಕೂಡ ದೂರದಲ್ಲಿ ನಿಂತು ಉಪಾಸನೆ ಮಾಡುವಂತಹದ್ದು, ಸ್ತೋತ್ರ ಮಾಡುವಂತಹ ಸಾಮರ್ಥ್ಯ ಇರುವುದಾದರೆ, ಶ್ರೀ ಮಹಾಲಕ್ಷ್ಮೀ ದೇವರಿಗೆ ನಿರಂತರವಾಗಿ ಪಾದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂತಹದ್ದು ಆ ಸಾಮರ್ಥ್ಯ ಅವರಿಗಿದೆ.
ಹೇಗೆ ಪೂಜೆ ಮಾಡ್ತಾರೆ ಅವರು, ಹೇಗೆ ಉಪಾಸನೆ ಮಾಡ್ತಾರೆ ಶ್ರೀಹರಿಯನ್ನ ಅಂದರೆ, ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ ಮಾಡ್ತಾ ಇದ್ದಾರೆ. ಆ ಶ್ರೀ ಮಹಾಲಕ್ಷ್ಮೀ ದೇವಿಯರು ಭಗವಂತನ ಅಪ್ಪಿತಾಂಬರವಾಗಿ ತಾವೇ ಆಗ್ತಾರೆ, ಛತ್ರಚಾಮರವಾಗಿ ತಾವೇ ಆಗ್ತಾರೆ. ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಭಗವಂತನ ಸೇವೆಗಾಗಿ ಮೀಸಲಿಟ್ಟಿದ್ದಾರೆ. ಯಾರಿಗೂ ಆ ಸೇವೆಯನ್ನ ಕೊಡೋಕೆ ತಯಾರಿಲ್ಲ ಅವರು. ಉಳಿದ ಎಲ್ಲರೂ ಸಾಲು ಸಾಲುಗಟ್ಟಿ ನಿಂತರೂ ಕೂಡ, ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ಸಾಲುಗಟ್ಟಿ ನಿಂತಿದ್ದಾರೆ ಸೇವೆಯನ್ನ ಮಾಡಬೇಕು ಅಂತ. ಆದರೆ ಶ್ರೀ ಮಹಾಲಕ್ಷ್ಮೀ ದೇವಿಯರು ಯಾರಿಗೂ ಕೊಡೋದಿಲ್ಲ. ಅದಕ್ಕೆ ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ ತಾವೇ ಮಾಡ್ತಾ ಇದ್ದಾರೆ. ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು ಅಂತ ದಾಸಾರ್ಯರು ಹೇಳ್ತಾ ಇದ್ದಾರೆ. ನಂತರದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯರ ಸಾಮರ್ಥ್ಯವೂ ಕೂಡ ಅಷ್ಟೇನೆ. ಕುಡಿಗಣ್ಣ ನೋಟದಿಂದಲೇ ಬ್ರಹ್ಮಾದಿ ಸಕಲ ದೇವತೆಗಳಿಗೆ ಅವರವರ ಸ್ಥಾನವನ್ನ, ಅವರವರ ಯೋಗ್ಯತಾನುಸಾರವಾಗಿ ಸ್ಥಾನವನ್ನು ಕೊಡ್ತಕ್ಕಂಥವರು ಶ್ರೀ ಮಹಾಲಕ್ಷ್ಮೀ ದೇವಿಯರು. ಅವರ ಒಂದು ಸಾಮರ್ಥ್ಯ ಎಷ್ಟಿದೆ, ಕುಡಿಗಣ್ಣ ನೋಟದಿಂದಲೇ ಅವರು ಎಲ್ಲರ ಸಾಮರ್ಥ್ಯವನ್ನ, ಯೋಗ್ಯತೆಯನ್ನ ಅಳೆದು ಅವರವರೇ ಯೋಗ್ಯತಾನುಸಾರವಾಗಿ ಸ್ಥಾನವನ್ನ ಕೊಡ್ತಾ ಇದ್ದಾರೆ. ಶ್ರೀಮದಾಚಾರ್ಯರು ದ್ವಾದಶ ಸ್ತೋತ್ರದ ಒಂದು 7ನೇ ಅಧ್ಯಾಯದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯರನ್ನು ತುಂಬ ಚೆನ್ನಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಅದರ ಕನ್ನಡ ಅನುವಾದವನ್ನು ಶ್ರೀ ಬನ್ನಂಜೆ ಗೋವಿಂದಾಚಾರ್ಯರು ಮಾಡಿದ್ದಾರೆ. ಜಗದ ಇರವು ಮೇಲಳಿವು ಹುಟ್ಟು ಐ ಸಿರಿಯ ಹಿರಿಯ ಯೋಗ, ಬಾಳು ತಿಳಿವು ನಿಯಮನವು ಅಂತೆ ಅಜ್ಞಾನ ಬಂಧ ಮೋಕ್ಷ. ಯಾವ ರಮೆಯ ಕಡೆಗಣ್ಣ ನೋಟಕಿ ಎಲ್ಲ ನಡೆಯುತ್ತಿಹುದೋ. ಶ್ರೀ ಭಗವಂತನ ಮನಸ್ಸನ್ನ ಅರಿತು ಕಾರ್ಯವನ್ನ ಮಾಡ್ತಾ ಇದ್ದಾರೆ ಶ್ರೀ ಮಹಾಲಕ್ಷ್ಮೀ ದೇವಿಯರು. ಶ್ರೀ ರಮಾದೇವಿಯರ ಕಡೆಗಣ್ಣ ನೋಟದಿಂದಲೇ ಇಡೀ ಜಗದ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವಂತೆ. ಅಷ್ಟೊಂದು ಸಾಮರ್ಥ್ಯವುಳ್ಳವರು ಶ್ರೀ ಮಹಾಲಕ್ಷ್ಮೀ ದೇವಿಯರು. ಹಾಗೆಯೇ ನಿರಂತರವಾಗಿ ಭಗವಂತನನ್ನ ಸ್ತುತಿ ಮಾಡ್ತಕ್ಕಂಥವರು ಶ್ರೀ ಮಹಾಲಕ್ಷ್ಮೀ ದೇವಿಯರು. ಅದಕ್ಕಾಗಿ ಶ್ರೀಹರಿಗೆ ಅತ್ಯಂತ ಪ್ರೀತಿ ಪಾತ್ರರು. ಅವರ ಹೃದಯದಲ್ಲಿಯೇ ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥವರು ಶ್ರೀಹರಿ. ಆದ್ದರಿಂದ ಈ ಒಂದು ಚಿಂತನೆಯನ್ನು ನಾವು ಮಾಡ್ತಕ್ಕಂತಹ ನಿತ್ಯದ ಕೆಲಸಗಳಿಗೆ, ಪೂಜಾ ಕೈಂಕರ್ಯಗಳಿಗೆ ಈ ರೀತಿಯಾಗಿ ಚಿಂತನೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಿರಿನಿಲಯನ ನೇರವಾಗಿ ಹೇಳಬಹುದಾಗಿತ್ತು. ಶ್ರೀಹರಿಯ ಗುಣ ಅನಂತಾನಂತ ಗುಣ ಚಿಂತನೆಯನ್ನು ಮಾಡಿ ಅಂತ ಜಗನ್ನಾಥ ದಾಸಾರ್ಯರು ಹಾಗೆ ಹೇಳದೇನೆ ಸಿರಿನಿಲಯನ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ದಲ್ಲಿ ಭಗವಂತನ ಚಿಂತನೆಯನ್ನು ಮಾಡಬೇಕು ಅನ್ನೋದಾದರೆ ಅದು ಶ್ರೀ ಮಹಾಲಕ್ಷ್ಮೀ ದೇವಿಯರ ಜೊತೆಗೆ ಎನ್ನುವಂತಹ ಮಾತನ್ನು ಇಲ್ಲಿ ತಿಳಿಸ್ತಾ ಸಿರಿನಿಲಯನ ಎನ್ನುವಂತಹ ಶಬ್ದ ಪ್ರಯೋಗ ಮಾಡಿದ್ದಾರೆ. ನಾಳೆ ದಿವಸ ಭಗವಂತನ ಗುಣಗಳನ್ನು ತಿಳಿದು ಭಜಿಸಬೇಕು. ಹೇಗೆ ತಿಳಿಯಬೇಕು ಮತ್ತು ಏಕೆ ತಿಳಿಯಬೇಕು ಎನ್ನುವಂತಹ ಚಿಂತನೆಯನ್ನು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀ ಹರಿಯಲ್ಲಿ ಸಮರ್ಪಣೆ ಮಾಡ್ತಾ ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.